ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಹಿರಿಯಡ್ಕ ಸಮೀಪದ ಪಾಪೂಜೆ ಎಂಬಲ್ಲಿದ್ದೇನೆ. ಇಲ್ಲಿ ಸುಮಾರು 250-300 ವರ್ಷ ಹಿಂದಿನ ಮಠ. ಜೀರ್ಣಾವಸ್ಥೆಯಲ್ಲಿದ್ದಂತಹ ಈ ಒಂದು ಮಠವನ್ನ, ಹುತ್ತ ಬೆಳೆದಿದ್ದಂತಹ ಅಥವಾ ಒಂದಷ್ಟು ಮರಗಳು ಬೆಳೆದಿದ್ದಂತಹ ಈ ಮಠವನ್ನ ಈಗಿನ ಶಿರೂರು ಸ್ವಾಮೀಜಿಗಳು ಈಗಂತೂ ಒಂದು ತಿಂಗಳ ಕಾಲ ಇಲ್ಲೇ ಇದ್ದುಕೊಂಡು ಒಂದು ಜೀರ್ಣೋದ್ಧಾರದ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬನ್ನಿ, ಶ್ರೀಗಳ ಆಲೋಚನೆ ಅಥವಾ ಇದೇ ರೀತಿ ಹಳೆಯ ಮಠಗಳನ್ನ ಅಥವಾ ಶಿಥಿಲಾವಸ್ಥೆಯಲ್ಲಿರುವಂತಹ ಮಂದಿರಗಳನ್ನ ಮತ್ತೆ ಜೀರ್ಣೋದ್ಧಾರಗೊಳಿಸುವಂತಹ ಕೆಲಸದಲ್ಲಿ ಸ್ವಾಮೀಜಿಗಳು ತೊಡಗಿಸಿಕೊಂಡಿದ್ದಾರೆ. ಅವರ ಜೊತೆಗೇನೆ ಮಾತನಾಡೋಣ. ನಮಸ್ತೆ ಸ್ವಾಮೀಜಿ. ನೀವು ಈ ಶಿರೂರು ಮಠದ ಅಧಿಕಾರವನ್ನ ಇತ್ತೀಚೆಗಷ್ಟೇ ತಗೊಂಡ್ರಿ. ಆದರೆ ನಿಜಕ್ಕೂ ನಮಗೊಂದು ಹೆಮ್ಮೆ, ಪ್ರಾಚೀನ ಕಾಲದ ಅಥವಾ ಪುರಾತನ ಶಿಥಿಲಾವಸ್ಥೆಯಲ್ಲಿರುವಂತಹ ಮಠಗಳೆಲ್ಲವನ್ನ ನೀವೀಗ ಮತ್ತೆ ಪುನರುತ್ಥಾನಗೊಳಿಸುವಂತಹ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೀರಿ ಅಂತ. ಸರ್, ಈ ಮಠದ ಹಿನ್ನೆಲೆ ಅಥವಾ ಈ ಮಠ ಹೇಗಿತ್ತು ಸೊ ಎನ್ನುವುದರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ಬೇಕು ಸ್ವಾಮಿ.
ಇದು ಪಾಪೂಜೆ ಮಠ ಅಂತ, ಪಾಪೂಜೆ ಗೋಪಾಲಕೃಷ್ಣ ಮಠ ಅಂತ. ಇದು ಶಿರೂರಕ್ಕಿಂತ ಸಹ ಹಿಂದಿನ ಮಠ ಅಂತ. ಅಂದರೆ ಲಕ್ಷ್ಮೀಪತಿ ತೀರ್ಥರು ಅವರು ಈಚೆ ಸಂಚಾರ ಬರ್ತಿರುವಾಗ ಮಲಗಿದ್ದಾಗ ಅವರಿಗೆ ಸ್ವಪ್ನ ಬರ್ತದೆ, ಒಂದು ಗೋಪಾಲಕೃಷ್ಣ ದೇವರು ಹುತ್ತದಲ್ಲಿದ್ದಾರೆ ಮತ್ತೆ ಅದನ್ನು ತೆಗಿಬೇಕು ಅಂತ. ಅದಕ್ಕೆ ಹುಡುಕ್ತಾ ಹುಡುಕ್ತಾ ಬಂದಾಗ ಸೂಚನೆ ಆಗ್ತದೆ ಪಾಪು ಪಾಪು ಅಂತ. ಅದಕ್ಕೆ ಪಾಪೂಜೆ ಅಂತ ಆಯಿತು. ಮತ್ತೆ ಹುತ್ತ ಕಾಣಿತು. ಹುತ್ತ ಅಗ್ದು ನೋಡುವಾಗ ಅಲ್ಲಿ ಒಂದು ಸಂತಾನ ಗೋಪಾಲಕೃಷ್ಣ ದೇವರು ಮತ್ತೆ ಶ್ರೀಚಕ್ರ. ಹಾಗೆ ಇದನ್ನು ಮಠದಲ್ಲಿ ಮತ್ತೆ ಸ್ಥಾಪನೆ ಮಾಡಿದ್ರು. ಇದರ ಇತಿಹಾಸ ಏನು ಅಂತ ಕೇಳಿದ್ರೆ, ಹಿಂದೆ ಒಂದು ದೊಡ್ಡ ದೇವಸ್ಥಾನ ಆಗಿತ್ತು. ಆ ರಾಜ ಇಡೀ ಬ್ರಾಹ್ಮಣರನ್ನೆಲ್ಲ ಸಾಯಿಸಿ ಅಗ್ರಹಾರ ಎಲ್ಲ ನಾಶ ಮಾಡಿ ಆ ಪಾಪದಿಂದ ಮತ್ತೆ ಇಡೀ ದೇವಸ್ಥಾನ ಬಿದ್ದು ಹೋಗಿ ದೇವರು ಭೂಮಿ ಅಡಿ ಹೋದ್ರು ಅಂತ. ನಂತರ ಈ ಸ್ವಾಮಿಗಳು ಲಕ್ಷ್ಮೀಪತಿ ತೀರ್ಥರು ಮಠ ಕಟ್ಟಿದ್ರು. ಮಠ ಕಟ್ಟಿ ಪೂಜೆ ನಡೀತಾ ಬರ್ತಾ ಇತ್ತು. ಇತ್ತೀಚೆಗೆ 30 ವರ್ಷಗಳ ಹಿಂದೆ ಪೂಜೆಗೆ ಅನಾನುಕೂಲ ಆಯಿತು. ಪೂಜೆ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ತೊಂದರೆ ಆಗ್ತಿತ್ತು. ಅದಕ್ಕೆ ಸರಿ ಅಂತ ದೇವರನ್ನು ಕರ್ಕೊಂಡು ಹೋಗಿ ಉಡುಪಿಯಲ್ಲಿ ಇಟ್ಟರು. ಮತ್ತೆ ನನಗೆ ಆಶ್ರಮ ಆದ್ಮೇಲೆ ಎಲ್ಲ ಮಠ ಎಲ್ಲೆಲ್ಲಿ ಉಂಟು ಅಂತ ಒಮ್ಮೆ ನೋಡ್ತಾ ಬರುವ ಅಂತ ಹೇಳುವಾಗ ಈ ಮಠ ಗೊತ್ತಾಯ್ತು. ಇಲ್ಲಿ ನೋಡುವಾಗ ಪೂರ್ತಿ ಜೀರ್ಣಾವಸ್ಥೆಯಲ್ಲಿತ್ತು, ಬಿದ್ದ ಅರ್ಧ ಗೋಡೆಲ್ಲ ಬಿತ್ತು, ಮತ್ತೆ ಮರ ಎಲ್ಲ ಬೆಳೆದಿತ್ತು. ಇದನ್ನು ಆದಷ್ಟು ಬೇಗ ಕೈ ಹಾಕಿದ್ರೆ ಈಗನೇ ರಿಪೇರಿ ಮಾಡ್ಬೋದು, ಇಲ್ಲಾಂತಿದ್ರೆ ಪೂರ್ತಿ ಬಿದ್ದೋದ್ರೆ ಮತ್ತೆ ಕಷ್ಟ ಅಂತ ಇದನ್ನು ಮೊದಲಿಗೆ ಪ್ರಶ್ನೆ ಎಲ್ಲ ಹಾಕಿತ್ತು. ಆಗ ಬಂತು, ನಾವು ಒಂದು ದೇವರು ಕರ್ಕೊಂಡು ಹೋಗಿ ತಕೊಂಡು ಹೋಗಿರ್ಬೋದು, ಪ್ರತಿಮೆ ತಕೊಂಡು ಹೋಗಿರ್ಬೋದು, ಆದರೆ ಸನ್ನಿಧಾನ ಇಲ್ಲೇ ಉಂಟು ಅಂತ. ಹಾಗೆ ಆದಷ್ಟು ಬೇಗ ಇದು ಜೀರ್ಣೋದ್ಧಾರ ಮಾಡಬೇಕು ಅಂತ. ಸರಿ ಅಂತ ಮತ್ತೆ ಈಗ ಜೀರ್ಣೋದ್ಧಾರ ಒಂದು ಮೊದಲಿಗೆ ದೇವರ ಪೂಜೆ ಆಗಬೇಕು ಅಂತ ಗರ್ಭಗುಡಿ ಮಾತ್ರ ಈಗ ಜೀರ್ಣೋದ್ಧಾರ ಮಾಡಿದ್ದು. ಇನ್ನೂ ಸುತ್ತು ಪೌಳಿ ಎಲ್ಲ ನಂತರ ಮಾಡ್ತಾ ಬರುದು ಅಂತ. ಹಾಗೆ ಮತ್ತೆ ಒಂದು ತಿಂಗಳು ಇಲ್ಲೇ ಇದ್ದು ಜನರಿಗೆಲ್ಲ ಗೊತ್ತಾಗ್ಬೇಕು ಈ ಮಠ ಅಂತ ಒಂದು ತಿಂಗಳು ಇಲ್ಲೇ ಪಟ್ಟದೇವರು ಇಲ್ಲೇ ಇದ್ದಾರೆ.
ಈ ಕಂಬಗಳೆಲ್ಲ ಹಳೆಯದೇ ಕಂಬಗಳಲ್ಲ?
ಹಳೆದ್ದೇ, ಹೀಗೇನೆ ಇತ್ತು, ಆದ್ರೆ ಸ್ವಲ್ಪ ಬಿದ್ದ ಅಲ್ಲ ಇತ್ತು, ಅದನ್ನೆಲ್ಲ ಹಾಳಿದ್ದನ್ನೆಲ್ಲ ರಿಪೇರಿ ಮಾಡಿ ಅದನ್ನು ಇಟ್ಟದ್ದು.
ಓ, ಇಲ್ಲಿ ಹೀಗೆ ಇತ್ತು.
ಇದೆಲ್ಲ ಪೂರ್ತಿ ಬಿದ್ದು ಹೋಗಿತ್ತು ಈ ಸೈಡ್.
ಹಾ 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 ಶಾಸನವೂ ಇದೆಯಾ?
ಶಾಸನ.
ಇಲ್ಲಿ ಕೂಡ ಆಚೆ ಸೈಡ್ ಎಲ್ಲ ಕುಸಿದಿತ್ತು ಸ್ವಲ್ಪ.
ಹಾ.
ಇದು ಶಾಸನ.
ಹಾ, ಸರಿ, ಅದೇ ಶಾಸನ.
ಸರಿ, ಶಾಸನವನ್ನು ಓದಿದಾರ?
ಹಾ, ಅದರಲ್ಲಿ ಇದೆ, ಅದರಲ್ಲಿ ಮೆನ್ಷನ್ ಆಗಿ ಉಂಟು 1720ರದ್ದು, 1720ರದ್ದು ಅದರದ್ದೆಲ್ಲ ಇತಿಹಾಸ ಅದರಲ್ಲಿದೆ.
ಹಾ, 1720ರದ್ದು ಅಂತ. ಹಾ ಹಾ,
ಸ್ವಲ್ಪ ಮಾತ್ರ ಮೇಲಿದ್ದು ಇದಾಗಿದೆ, ಆದ್ರೆ ಅದನ್ನು
ಜೋರು ಬರ್ತದೆ, ಜೋರಿತ್ತು ಬರ್ತದೆ. ಹೋಗ್ಬೇಕಾ? ಮಳೆ ಬರ್ತಾ ಉಂಟು.
ಮಳೆ ಬರ್ತಾ ಇದೆಯಲ್ಲ.
ಓ, ಅಲ್ಲಿ ಕಾಣ್ತುಂಟಲ್ಲ, ಅದು ವೃಂದಾವನ.
ಹಾ
ಅದು ಮತ್ತೆ ನಮ್ಗೆ ಕೆದು.
ಹಾ, ಅಲ್ಲಿ. ಹಾ ಹಾ
ದೂರದಲ್ಲಿರುವುದು ವೃಂದಾವನ. ಅದು ಪಕ್ಕದಲ್ಲಿ ನಾಗಬನಸು ಉಂಟು, ಅದರ ರೈಟ್ ಸೈಡ್.
ಹಾ ಹಾ. ಓ, ಇದು ಪ್ರಾಚೀನ ಬಾವಿ ಅಲ್ಲ?
ಇಳಿದು ಇಳಿಬಾವಿ.
ಇಳಿಬಾವಿ, ಇಳಿಬಾವಿ,
ಸರ್, ಈ ಬಾವಿಯ ವಿಶೇಷ ಅಂದ್ರೆ ತುಂಬಾ ವಿಶೇಷವಾಗಿದೆ. ಇದನ್ನ ಇಳಿಬಾವಿ ಅಂತ ಹೇಳೋದಾ?
ಹಾ ಹಾ, ಇಳಿಬಾವಿ ಅಂದ್ರೆ ಸ್ವಾಮಿಗಳ ಸ್ನಾನಕ್ಕೆ ನಿಜವಾಗಿ ಆವಾಗಹನ ಸ್ನಾನ ಆಗ್ಬೇಕು.
ಹಾ
ಅಂದ್ರೆ ಸ್ವಾಮಿಗಳ ಪಟ್ಟದೇವರ ಪೂಜೆ ಆಗಬೇಕಾದ್ರೆ ಮುಳುಗಿ ಸ್ನಾನ ಆಗಬೇಕು. ಅದಕ್ಕೋಸ್ಕರ ಮುಂಚಿನಿಂದನೂ ಇದೇ ರೀತಿ ಮಾಡ್ಕೊಂಡಿದ್ದಾರೆ.
ಹಾ
ಮುಳುಗಿ ಸ್ನಾನ ಮಾಡುವಾಗ ಇಲ್ಲಿ ವಿಶೇಷ ಇಳಿದು ಸ್ನಾನ ಮಾಡೋದು.
ಹಾ ಹಾ ಹಾ.
ಹೌದು.
ನಿಮ್ಮ ಶಿರೂರು ಮಠದಲ್ಲಂತೂ ಆ ಸುವರ್ಣ ನದಿಯೇ ಒಂದು ಪವಿತ್ರವಾಗಿರ್ತಾಳೆ. ಇಲ್ಲಿ ಈ ಬಾವಿ ನೋಡುವಾಗಲೇ ತುಂಬಾ ಖುಷಿ ಆಗುತ್ತೆ. ಪ್ರಾಚೀನ ಕಾಲದ ಬಾವಿ. ಸರ್, ಇದು ಎಷ್ಟು ಆಳ ಇದೆ?
ಇದು ಈಗ ಇರೋದು ಸಾಧಾರಣ ಒಂದು 3 ಫೀಟ್ ನೀರಿದೆ ಅಷ್ಟೇ, 3ರಿಂದ 3.5 ಫೀಟ್ ನೀರಿದೆ ಅಷ್ಟೇ.
ಹಾ ಹಾ ಹಾ
ಆದ್ರೆ ಒಳ್ಳೆ ಇಲ್ಲಿನ ಹತ್ತಿರದಲ್ಲೇ ಸುವರ್ಣ ನದಿ ಇದೆ, ಹಾಗಾಗಿ ನೀರಿನ ಸಮಸ್ಯೆ ಇಲ್ಲ.
ಹಾ, ಸಮಸ್ಯೆ ಇಲ್ಲ.
ಹೌದು.
ಹಾ
ಇದು ಮಠ ಕಟ್ಟಿದವರದ್ದು ಅದೇ ಲಕ್ಷ್ಮೀಪತಿ ತೀರ್ಥರ ಅವರ ಬೃಂದಾವನ.
ಹಾ.
ಅಲ್ಲಿ ಹುತ್ತ ಇದೆ ಅಲ್ಲ, ಅದರಲ್ಲಿ ಸಿಕ್ಕಿದ್ದು ಅಂತ ಗೋಪಾಲಕೃಷ್ಣ.
ಓ, ಇಲ್ಲೇ ಸಿಕ್ಕಿರೋದು ಅಂತ.
ಹೌದು ಹೌದು, ಇದೆಲ್ಲ ಸಿಕ್ಕಿದ್ದು.
ಹಾ ಹಾ ಹಾ. ಸ್ವಾಮೀಜಿ, ಈಗ ನೀವಿಲ್ಲಿ ಬಂದ ಮೇಲೆ ಧಾರ್ಮಿಕ ಚಟುವಟಿಕೆಗಳು ನಡೀತಾ ಇವೆ. ಸೊ ಯಾವ ಹೊತ್ತಿಗೆ ಏನು ಮತ್ತು ಜನರು ಬರುವುದಾದ್ರೆ ಯಾವ ಹೊತ್ತಿಗೆ ಬಂದರೆ ಸೂಕ್ತ?
ಈಗ ಒಂದು ತಿಂಗಳು ಒಂದೊಂದು ದಿವಸಕ್ಕೆ ಒಂದೊಂದು ಭಜನೆ ತಂಡವನ್ನು ಕರೆದು ನಾವು ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ ಇದ್ದೇವೆ. ಹಾಗೆ ಆ ಹೊತ್ತಿಗೆ ಬರ್ಬೋದು, ಭಜನೆ ಸಹ ನೋಡ್ಬೋದು ಹಾಗೆ.
ಮಧ್ಯಾಹ್ನದ ಹೊತ್ತಿಗೆ. ಅಂದಾಜು ಒಂದು ಎಷ್ಟು ದಿನಗಳ ಕಾಲ ನಡೆಯುತ್ತೆ ಇದು?
ಇದೀಗ 22 ತನಕ, ಅಂದ್ರೆ ನಾನಿದ್ದ ತನಕ ಮಾಡ್ತಾರೆ. ಮತ್ತೆ ಊರಿನವರೆಲ್ಲ ಸೇರಿ ಅವರು ನಿತ್ಯ ಮುಂದುವರಿಸ್ತಿರ್ತಾರೆ.
ಇದನ್ನು ಮುಂದುವರಿಸ್ತಾರೆ. ಮೇಲ್ಗಡೆ ಹೋಗ್ಬೋದಾ?
ಗಂಟೆ
ಓಹೋ. ಮೇಲ್ಗಡೆ ಒಂದು ಮಾರ್ಬಲ್ ಒಂದು ಹಾಕಿದ್ದೀರಿ.
ಮೊದಲಿನ ಸ್ವಾಮೀಜಿಯವರ ಸಿಂಹಾಸನ ಎಲ್ಲ ಇಲ್ಲೇ ಇತ್ತು ಮೊದಲು. ಅದು ಈಗೆಲ್ಲ ನಾವು ಓಪನ್ ಮಾಡಿ ಇದು ಮಾಡಿದ್ದೇವೆ. ಸ್ವಾಮಿಗಳ ಸಿಂಹಾಸನ ಅಂತ ಇಲ್ಲೇ ಇತ್ತು.
ಓ, ಇಲ್ಲೇ ಇತ್ತು.
ಮೊದಲಿನ ಸ್ವಾಮೀಜಿಯವರು ಇಲ್ಲೇ ಇತ್ತು, ಬಾಲ್ಕನಿ ಟೈಪ್.
ಈಗ ಹೊರಗೆ ಯಾರೇ ಬಂದರೂ ಕೂಡ ಗೊತ್ತಾಗೋ ಹಾಗೆ. ಸರ್, ಅಂದ್ರೆ ನಮ್ಗೀಗ ಪ್ರಾಚೀನ ಕಾಲದ್ದು ಏನೇ ಇದ್ರು ನೋಡೋಣ ಅಂತ, ಈಗಿನ ಜನರೇಷನ್ ನೋಡೋಣ ಅಂದ್ರೆ ಮಠ ಮಂದಿರಗಳಿಗೆ ಮಾತ್ರ ಬರಬೇಕು ಅಂತ. ಸೊ ಈ ರೀತಿ ಇರುವಾಗ ಅಂದ್ರೆ ನಮ್ಗೆ ಹಳೇದು ಹೇಗಿತ್ತು, ಹಳೆಯ ವಾಸ್ತುಶೈಲಿ ಹೇಗಿತ್ತು ಅಥವಾ ಕಟ್ಟಡಗಳು ಹೇಗಿತ್ತು ಅನ್ನೋದನ್ನ ನೋಡ್ಲಿಕ್ಕೆ ಹೌದು ಹೌದು.
ನಿರ್ಮಾಣ ಎಲ್ಲ ಆ ರೀತಿ.
ಸೊ ಈಗ ಸ್ವಾಮೀಜಿ ಇದನ್ನೆಲ್ಲ ಒಂದು ನಿಜಕ್ಕೂ ಮಾಡ್ತಾ ಇರೋದು ನಿಜಕ್ಕೂ ಒಂದು ಸ್ಫೂರ್ತಿ ಅಥವಾ ಪ್ರೇರಣೆ ಅಂತ.
ಅದೇ ಪ್ರಕಾರ 8 ಮಠ ಇನ್ನೂ ಆಗ್ಬೇಕು.
ಓ, ಇನ್ನೂ 8 ಮಠ ಇದೆಯಲ್ಲ?
ಇನ್ನೂ 8 ಮಠ.
ಅದೆಲ್ಲ ಎಲ್ಲೆಲ್ಲಿದೆ?
ಅದು ಒಂದು ಉಡುಪಿ ಗೋಪಾಲಕೃಷ್ಣ, ಅಂದ್ರೆ ಇಲ್ಲಿ ಗೋಪಾಲ್ಪುರ ಸಂತೆಕಟ್ಟೆ, ಅದು ಬಿಟ್ಟು ಸುರತ್ಕಲ್ ಹತ್ರ ಬೊಳ್ಳಾಜೆ ಅಂತ, ಮತ್ತೆ ಇಲ್ಲಿ ಉಡುಪಿಯಲ್ಲಿ ಶೀರೂರು, ಸಾಂತ್ಯಾರು, ಅದೇ ರೀತಿ ತುಂಬಾ ಇದೆ.
ಎಲ್ಲವೂ ಕೂಡ 200-300 ವರ್ಷದ ಹಳೆಯದ್ದೇ.
ಹಳೆಯದೇ ಎಲ್ಲ. ಅದ್ರಲ್ಲಿ ಈಗ ಪ್ರಾರಂಭ ಇದು ಮಾಡಿದ್ದಾರೆ, ಈಗ ಇನ್ನೊಂದೊಂದೇ ಆಗ್ಬೇಕು, ಇನ್ನು ಪರ್ಯಾಯ ಇಲ್ಲ, ಹಾಗಾಗಿ
ಮುಂದಿನ ವರ್ಷ ಮುಂದಿನ ಇದರಲ್ಲೇ ಪರ್ಯಾಯ. ಬನ್ನಿ, ಈ 22 ತಾರೀಕುವರೆಗೆ ಸ್ವಾಮೀಜಿಗಳೇ ಇಲ್ಲಿ ಇರ್ತಾರೆ.
ಅವಾಗಿದೆಲ್ಲ ಲಾಕ್.
ಆವಾಗಿನ ಲಾಕ್ ಸಿಸ್ಟಮ್ ಅಲ್ಲ?
ಹೌದು, ಏನು ಬಿಜಾಗ್ರೆ ಎಲ್ಲ ಇಲ್ಲ. ಇದು ಹೀಗೆ ಮಾಡಿ ಲಾಕ್.
<laughs> ಓಕೆ, ಬಿಜಕ್ರೆ ಇಲ್ವೇ ಇಲ್ಲ.
ಬಿಜಾಗ್ರೆ ಇಲ್ಲ, ಯಾವುದೇ ಇದಿಲ್ಲ, ಮರದಲ್ಲಿ ಎಲ್ಲ ಉಂಟು.
ಇದೊಂದು ಪ್ರಾಚೀನವಾದಂತಹ ಮಠವನ್ನು ನೋಡಬೇಕು ಅಂತಾದ್ರೆ ಯಾವತ್ತೂ ಬರ್ಬೋದು. ಇನ್ನು ಇಲ್ಲಿ ಧಾರ್ಮಿಕ ಚಟುವಟಿಕೆಗಳು, ಭಜನಾ ಕಾರ್ಯಕ್ರಮ ನಡೀತಾ ಇರ್ತವೆ. ಸ್ವಾಮೀಜಿ 22 ತಾರೀಕುವರೆಗೆ ಇಲ್ಲೇ ಇರ್ತಾರೆ. ಸೊ ಇಲ್ಲಿ ಇದ್ದಾಗ ಮಧ್ಯಾಹ್ನ ಅನ್ನ ಸಂತರ್ಪಣೆಯೂ ನಡೆಯುತ್ತೆ, ಭಜನಾ ಕಾರ್ಯಕ್ರಮಗಳು ನಡೀತವೆ. ದಯವಿಟ್ಟು ಇಲ್ಲಿ ಬಂದು ಇಂತಹ ಒಂದು ಸ್ವಾಮೀಜಿಯ ಜೊತೆಗೆ ಎಲ್ಲರೂ ಸೇರ್ಕೊಳ್ಳೋಣ ಅಂತ. ಪ್ರಾಚೀನ ಕಾಲದ ಮಠವನ್ನ ಅಥವಾ ಈ ರೀತಿಯ ಒಂದು ವೈಭವವನ್ನ, ಆ ವಾಸ್ತುಶಿಲ್ಪ ಅಥವಾ ವಾಸ್ತು ಶೈಲಿಯನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ನಮಸ್ಕಾರ.